ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು ಕ್ವಿಡ್ ಒಂದು ಗಾಡಿ ಕಳಿಸ್ಕೊಡಿದ್ರೆ ರೆನಾಲ್ಟೋ.
ಹೌದು, ಕಳ್ಸಿದ್ದೀನಿ ಸರ್, ಹೇಳಿ.
ಎಷ್ಟು ಮಾಡಲು? ಮಾಡಲ್ ಎಷ್ಟು ಗಾಡಿ?
Two thousand sixteen model, second.
Sixteen.
ಹ್ಞೂ.
ಓನರ್ಶಿಪ್ ಎಷ್ಟೈತೆ?
ಹಾಂ.
ಓನರ್ಶಿಪ್ ಎಷ್ಟೈತೆ ಗಾಡಿ? ಓನರು.
ಓನರ್ಶಿಪ್ಪು
ಹ್ಞೂ.
ಗಾಡಿ.
ಕ್ವಿಡ್ ನೋಡಿ, ವೈಟ್ ಕಲರ್ದೊಂದು.
Second owner sir, second owner.
Documents ಎಲ್ಲ ರನ್ನಿಂಗ್ ಇದೆಯಲ್ಲ ಇದು?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಒಂದು ಇಪ್ಪತ್ತು ಹೊಡಿದೆ ಸರ್.
ಒಂದು ಇಪ್ಪತ್ತು ಇದೆಯಾ? ಪೆಟ್ರೋಲ್ ಅಲ್ಲ ಇದು?
ಹಾಂ, ಪೆಟ್ರೋಲು.
ಫೀಚರ್ಸ್ ಏನು ಬರ್ತದೆ ಇದು?
A C, power steering, two door power window.
ಹಾಂ.
ಸೆಂಟ್ರಲ್ ಲಾಕ್ ಫೀಚರ್ ಇದಾರ.
ಸೆಂಟ್ರಲ್ ಆಗಿ ಬರ್ತದೆ ಇದು?
ಹಾಂ.
ಹ್ಞೂ, ಓಕೆ ಓಕೆ. ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್ ಇದು?
Mysuru V T O college.
Mysuru V T O college.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಅಮೌಂಟ್ ಗಾಡಿಗೆ?
ಸರ್, ಎರಡೂವರೆ ಹೇಳ್ತಾ ಇದ್ದೀನಿ.
ಹಾಂ.
Vehicles Dealer ಚಾನಲ್ ಕಡೆಯಿಂದ ಬಂದ್ರೆ ಎರಡು ಮೂವತ್ತೈದಿಗೆ ಕೊಡ್ತೀವಿ ಸರ್, ಫೈನಲ್ ಅದು.
ಫೈನಲ್ ಒಂದು ಹದಿನೈದು ಸಾವಿರ ಬಿಟ್ಟು ಕೊಡ್ತಿದ್ದೀರಾ?
ಹಾಂ, ಏನು ಬಾರ್ಗಿಂಗ್ ಮಾಡಬಾರ್ದು.
ಹ್ಞೂ.
ಟೂ ತರ್ಟಿ ಫೈವ್ ಕೊಡ್ತೀನಿ ಫೈನಲ್ ಆಗಿ.
ಹದಿನೈದು ಸಾವಿರ ಬಿಟ್ಟು ಕೊಡ್ತೀನಿ ನಮ್ಮ ಕಡೆಯಿಂದ ಬಂದರೆ.
ಹಾಂ.
ಎರಡು ಸಾವಿರದ ಹದಿನಾಲ್ಕು ಮಾಡಲ, ಹದಿನಾರ?
ಹದಿನಾರು, second owner.
ಹದಿನಾರು, Second owner, documents ಎಲ್ಲ ರನ್ನಿಂಗ್ ಇದೆ.
ಮೈಸೂರು ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತೆ.
ಹ್ಞೂ, ನಮ್ಮ ಕಡೆಯಿಂದ ಬಂದರೆ ಎರಡು ಮೂವತ್ತೈದು ಫೈನಲ್.
Dead final sir.
ಹ್ಞೂ, ಓಕೆ ಓಕೆ. ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದೆ ಅಷ್ಟು ಮಾಡಿಕೊಡಿ ಗಾಡಿ.
ಹೋಗ್ತೇನೆ.